ಎಸ್ ಪಿ ಮೇಡಂ ಸಾಧಾರಣ ಡ್ರೆಸ್ನಲ್ಲಿ ಬಟ್ಟೆಯನ್ನು ಖರೀದಿಸಲು ಒಂದು ಶಾಪ್ಗೆ ಹೋಗಿದ್ದರು. ಆದರೆ ಅಲ್ಲಿ ಅವರಿಗೂ ಮತ್ತು ಅಂಗಡಿಯವನಿಗೂ ಯಾವುದೋ ಒಂದು ವಿಷಯಕ್ಕಾಗಿ ಜಗಳವಾಗಿತ್ತು. ಆಗ ಅಂಗಡಿಯವನು ಅವರಿಗೆ, ಒಂದು ನೀವು ನನ್ನ ಮಾತನ್ನು ಒಪ್ಪಿಕೊಳ್ಳಿ, ಇಲ್ಲದೆ ಹೋದರೆ ಪೊಲೀಸರನ್ನು ಕರೆಸುತ್ತೇನೆ. ಆನಂತರ ನೋಡು ಆನಂತರ ನೋಡು ಜೈಲುವಾಸ ಅನುಭವಿಸಬೇಕಾಗುವುದು. ಇದನ್ನು ಕೇಳಿ ಎಸ್ ಪಿ ಮೇಡಂ ಅವರು ಮುಗುಳು ನಗುತ್ತಾ ಹೇಳಿದರು, ಸರಿ ಹಾಗೋ ವಿಚಾರ, ನೀವು ಆ ರೀತಿ ಯೋಚಿಸುತ್ತಿದ್ದರೆ ಪೊಲೀಸರನ್ನೇ ಕರೆಸಿರಿ, ಅವರೇ ಬಂದು ತೀರ್ಮಾನ ಕೈಗೊಳ್ಳಲಿ. ಎಸ್ ಪಿ ಮೇಡಂ ಅವರ ಮನಸ್ಸಿನಲ್ಲಿ ಏನಿತ್ತೆಂದರೆ ಪೊಲೀಸ್ನವರು ಬಂದು ತನ್ನನ್ನು ಗುರುತಿಸಬಹುದು ಎಂದುಕೊಂಡಿದ್ದರು. ನಂತರ ವಿಷಯ ಇಲ್ಲೇ ಬಗೆಹರಿಯಬಹುದು ಎಂದುಕೊಂಡಿದ್ದರು. ಆದರೆ ಯಾವಾಗ ಪೊಲೀಸ್ನವರು ಅಲ್ಲಿಗೆ ಬಂದರೋ ಆಗ ಅಂಗಡಿ ಮಾಲೀಕನು ಪೊಲೀಸರಿಗೆ ಏನೋ ಸೂಚನೆ ನೀಡಿದನು. ತಕ್ಷಣ ಪೊಲೀಸರು ಎಸ್ ಪಿ ಮೇಡಂ ಅವರನ್ನು ತಮ್ಮ ಜೊತೆ ಕರೆದುಕೊಂಡು ಹೋಗಲು ಶುರು ಮಾಡಿದರು. ಇದನ್ನು ನೋಡಿ ಎಸ್ ಪಿ ಮೇಡಂ ಅವರು ಕೂಡ ಹೈರಾಣಾದರು. ಏಕೆಂದರೆ ಪೊಲೀಸರು ಕೂಡ ಇವರನ್ನು ಗುರುತು ಹಿಡಿಯಲಿಲ್ಲ, ಬದಲಾಗಿ ತಪ್ಪಾಗಿ ನಡೆದುಕೊಳ್ಳುತ್ತಿದ್ದರು. ಇದಾದ ಮೇಲೆ ಕಥೆಯಲ್ಲಿ ಯಾವ ರೀತಿ ತಿರುವು ಬರುತ್ತದೆಂದರೆ ಯಾರೂ ಊಹಿಸಲು ಕೂಡ ಸಾಧ್ಯವಿಲ್ಲ. ಇಡೀ ಕಥೆಯ ಸತ್ಯತೆಯನ್ನು ತಿಳಿದುಕೊಳ್ಳಲು ಕೊನೆಯವರೆಗೂ ಕಥೆಯನ್ನು ಕೇಳಿ. ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಉತ್ತರ ಪ್ರದೇಶದ ಲಕ್ನೋ ಪಟ್ಟಣಕ್ಕೆ ಹೊಸ ಎಸ್ ಪಿ ಕವಿತಾ ಶರ್ಮಾ ಅವರನ್ನು ನಿಯುಕ್ತಿಗೊಳಿಸಲಾಗಿರುತ್ತದೆ. ಕವಿತಾ ಶರ್ಮಾ ಅವರು ತಮ್ಮ ಪ್ರಾಮಾಣಿಕತೆಗಾಗಿ ತುಂಬ ಹೆಸರುವಾಸಿಯಾಗಿದ್ದರು. ಎಲ್ಲಿಗೆ ಹೋದರೂ ತಮ್ಮ ಪ್ರಾಮಾಣಿಕತೆಯಿಂದ ಎಲ್ಲರ ಮನಸ್ಸನ್ನು ಗೆಲ್ಲುತ್ತಿದ್ದರು ಮತ್ತು ಸುತ್ತಮುತ್ತಲೂ ಅವರ ಪ್ರಾಮಾಣಿಕತೆಯ ಚರ್ಚೆ ನಡೆಯುತ್ತಿತ್ತು. ಅವರ ಪೋಸ್ಟಿಂಗ್ ಆದ ಒಂದು ದಿನದ ನಂತರ ಅವರ ಸಹೋದರ ಅವರನ್ನು ಭೇಟಿಯಾಗಲು ಬಂದರು. ಅವರ ಮದುವೆ ಇತ್ತು. ತನ್ನ ಮದುವೆಗೆ ತನ್ನ ಸಹೋದರಿಯನ್ನು ಕರೆದುಕೊಂಡು ಹೋಗಲು ಬಂದಿದ್ದರು. ಎಸ್ ಪಿ ಸಾಹೇಬರ ಇಡೀ ಪರಿವಾರ ಇಲ್ಲಿಯವರೆಗೂ ಲಕ್ನೋಗೆ ಶಿಫ್ಟ್ ಆಗಿರಲಿಲ್ಲ. ಕವಿತಾ ಶರ್ಮಾ ತನ್ನ ಸಹೋದರನಿಗೆ ಆದಷ್ಟು ತಿಳಿ ಹೇಳಲು ಪ್ರಯತ್ನಿಸಿದರು. ಅಣ್ಣ, ಏನು ತೊಂದರೆ ಇಲ್ಲ, ನಾನು ಮತ್ತೊಂದು ದಿನ ನಿಮ್ಮನ್ನು ಬಂದು ಭೇಟಿಯಾಗುತ್ತೇನೆ. ಆದರೆ ಅವರ ಅಣ್ಣ ಹೇಳಿದರು, ಇಲ್ಲಮ್ಮ, ನೀನು ಮದುವೆಗೆ ಬರದೇ ಇದ್ದರೆ ನಾನು ಮದುವೆನೇ ಮಾಡಿಕೊಳ್ಳುವುದಿಲ್ಲ. ಅಣ್ಣ ತಂಗಿಯರಲ್ಲಿ ತುಂಬ ಪ್ರೀತಿ ಇತ್ತು. ಇದೇ ಕಾರಣಕ್ಕಾಗಿ ಎಸ್ ಪಿ ಕವಿತಾ ಅವರು ತುಂಬ ಬ್ಯುಸಿಯಾಗಿದ್ದರೂ ಕೂಡ ಮದುವೆಗೆ ಹೋಗುವ ತೀರ್ಮಾನವನ್ನು ತೆಗೆದುಕೊಂಡರು. ಅವರು ತನ್ನ ಸಹೋದರನಲ್ಲಿ ಹೇಳಿದರು, ಸರಿ ಅಣ್ಣ, ನೀನೇನು ಚಿಂತೆ ಮಾಡಬೇಡ, ನಾನು ನಿನ್ನ ಮದುವೆಗೆ ಅವಶ್ಯವಾಗಿ ಬಂದೇ ಬರುತ್ತೇನೆ. ಇದನ್ನು ಕೇಳಿ ಅವರ ಅಣ್ಣನು ಕೂಡ ಒಪ್ಪಿಕೊಂಡನು. ಸಂಜೆ ಅವರ ಅಣ್ಣ ಮನೆಗೆ ಹೊರಟು ಹೋಗಿದ್ದನು. ಅವರು ಹೋಗುವಾಗ ಎಸ್ ಪಿ ಸಾಹೇಬರು, ನಾಳೆ ಸಂಜೆ ಸರಿಯಾಗಿ ಮನೆಗೆ ಬಂದು ತಲುಪುತ್ತೇನೆ, ನೀನೇನು ಚಿಂತೆ ಮಾಡಬೇಡ ಎಂದು ಅಣ್ಣನಿಗೆ ಹೇಳಿದರು. ಮಾರನೇ ದಿನ ಮುಂಜಾನೆಯಿಂದಲೇ ಎಸ್ ಪಿ ಅವರು ಮದುವೆಗೆ ಹೋಗಲು ತಯಾರಿ ಮಾಡಿಕೊಳ್ಳತೊಡಗಿದರು. ಹೋಗುವಾಗ ಅವರು ಯೋಚಿಸಿದರು, ನಾನು ಮದುವೆಗೆ ಹೋಗುತ್ತಿದ್ದೇನೆಂದ ಮೇಲೆ ಒಳ್ಳೆಯ ಬಟ್ಟೆಯನ್ನು ಕೂಡ ಧರಿಸಿ ಹೋಗಬೇಕು. ಇದನ್ನೇ ಯೋಚಿಸಿ ಅವರು ತಮ್ಮ ಪರ್ಸನಲ್ ಗಾಡಿಯನ್ನು ತೆಗೆದುಕೊಂಡರು. ಸಾಧಾರಣ ಡ್ರೆಸ್ನಲ್ಲಿ ಬಜಾರಿಗೆ ಬಟ್ಟೆಯನ್ನು ಖರೀದಿಸಲು ಹೋದರು. ಮೊದಲು ಎಸ್ ಪಿ ಸಾಹೇಬರು ದೊಡ್ಡ ದೊಡ್ಡ ಶಾಪ್ಗಳಿಗೆ ಹೋದರು. ಆದರೆ ಅವರಿಗೆ ಅಲ್ಲಿ ಯಾವುದೇ ಸೀರೆಗಳು ಇಷ್ಟವಾಗಲಿಲ್ಲ. ಹೀಗೆ ಸುತ್ತಾಡುತ್ತಾ ಅವರು ಮತ್ತೊಂದು ಶಾಪ್ಗೆ ಬಂದು ತಲುಪಿದರು. ಅದರ ಹೆಸರು ಸುರೇಶ್ ಸೀರೆ ಭಂಡಾರ ಎಂದಿತ್ತು. ಅಲ್ಲಿಗೆ ಬಂದು ಅವರು ಸೀರೆಯನ್ನು ನೋಡತೊಡಗಿದರು. ಮನೆಯಿಂದ ಹೊರಟು ಅವರು ಎರಡು ಮೂರು ತಾಸುಗಳಾಗಿತ್ತು. ಇಲ್ಲಿಯವರೆಗೂ ಅವರಿಗೆ ಯಾವುದೇ ಸೀರೆ ಇಷ್ಟವಾಗಿರಲಿಲ್ಲ. ಕೊನೆಯಲ್ಲಿ ಸುರೇಶ್ ಸೀರೆ ಭಂಡಾರದಲ್ಲಿ ಅವರಿಗೆ ಒಂದು ಸೀರೆ ಇಷ್ಟವಾಯಿತು.
ಕೊನೆಯಲ್ಲಿ ಅವರು ಅಂಗಡಿಯ ಮಾಲೀಕನಲ್ಲಿ ಸೀರೆಯ ರೇಟನ್ನು ಹೊಂದಿಸತೊಡಗಿದರು. ಆಗ ಅಂಗಡಿ ಮಾಲೀಕ ಹೇಳಿದನು, ಮೇಡಂ, ನಮ್ಮ ಅಂಗಡಿಯಲ್ಲಿ ಒಂದೇ ರೇಟ್ ಇದೆ. ನೀವು ಹೊರಗಡೆ ಬೋರ್ಡ್ ಹಾಕಿರುವುದನ್ನು ನೋಡಿರಬಹುದು. ಈ ಸೀರೆಯ ಬೆಲೆ ಮೂರು ಸಾವಿರದ ಐದುನೂರು. ಕವಿತಾ ಅವರು ಸೀರೆಯನ್ನು ಮೊದಲೇ ಸೆಲೆಕ್ಟ್ ಮಾಡಿದ್ದರು. ಸರಿ ಎಂದು ಅವರು ಅಂಗಡಿ ಮಾಲೀಕನಲ್ಲಿ ತಮ್ಮ ಪರ್ಸ್ನಿಂದ ಮೂರು ಸಾವಿರದ ಐದುನೂರುಗಳನ್ನು ತೆಗೆದುಕೊಟ್ಟರು. ಅಂಗಡಿ ಮಾಲೀಕನು ಹಣವನ್ನು ಎಣಿಸಿಕೊಂಡು ತನ್ನ ಬಳಿ ಇಟ್ಟುಕೊಂಡನು. ಇದಾದ ಮೇಲೆ ಅವನು ಸೀರೆಯನ್ನು ಪ್ಯಾಕ್ ಮಾಡಿ ಎಸ್ ಪಿ ಮೇಡಂ ಅವರಿಗೆ ನೀಡಿದನು. ಎಸ್ ಪಿ ಮೇಡಂ ಅವರು ಕೂಡ ಖುಷಿ ಖುಷಿಯಿಂದ ಅಲ್ಲಿಂದ ಹೊರಡಲು ಅನುವಾದರು. ಏಕೆಂದರೆ ಅವರಿಗೆ ಯಾವ ರೀತಿಯ ಸೀರೆ ಬೇಕಿತ್ತೋ ಅದೇ ದೊರಕಿತ್ತು. ಹೊರಗಡೆ ಬಂದ ಮೇಲೆ ಎಸ್ ಪಿ ಮೇಡಂ ಅವರು ಬಜಾರಿನಲ್ಲಿ ಇನ್ನೂ ಅನೇಕ ಸಾಮಾನುಗಳನ್ನು ಖರೀದಿಸಲು ಶುರು ಮಾಡಿದರು. ಹಾಗಿದ್ದಾಗ ಸೀರೆ ಇಟ್ಟ ಅವರ ಪ್ಯಾಕೆಟ್ ಕೆಳಕ್ಕೆ ಬಿದ್ದಿತ್ತು. ಸೀರೆ ಹೊರಬಂದಿತ್ತು. ಸೀರೆ ನೋಡುತ್ತಲೇ ಎಸ್ ಪಿ ಅವರಿಗೆ ಒಂದು ಗಮನಕ್ಕೆ ಬಂದಿತ್ತು. ಸೀರೆಯಲ್ಲಿನ ದಾರಗಳ ಗುಚ್ಛ ಬಿಡಿಸಿಕೊಂಡಿರುವುದು ಅವರ ಕಣ್ಣಿಗೆ ಬಿದ್ದಿತ್ತು. ಇದು ಸೀರೆಯ ಗುಣಮಟ್ಟವನ್ನು ಹಾಳು ಮಾಡುತ್ತದೆ. ಆಗ ಎಸ್ ಪಿ ಮೇಡಂ ಅವರು ಅದೇ ಅಂಗಡಿಯಲ್ಲಿ ಸೀರೆಯನ್ನು ಬಿಡಿಸಿ ನೋಡಿದರು. ನೋಡಿದಾಗ ಸೀರೆಯ ಹಲವಾರು ಜಾಗಗಳಲ್ಲಿ ದಾರದ ಗುಚ್ಛಗಳು ಹರಡಿಕೊಂಡಿದ್ದವು. ಸೀರೆಯಲ್ಲಿ ದೋಷ ಕಂಡು ಬಂದಿತ್ತು. ಇದರಿಂದ ಸೀರೆಯ ಸೌಂದರ್ಯ ಹಾಳಾಗಿತ್ತು. ಆಗ ಎಸ್ ಪಿ ಮೇಡಂ ಅವರು ಆ ಅಂಗಡಿಯಲ್ಲಿ ಯಾವೆಲ್ಲ ಸಾಮಾನುಗಳನ್ನು ಖರೀದಿಸಬೇಕಿತ್ತೋ ಅದನ್ನೆಲ್ಲ ಖರೀದಿಸಿ ಪುನಃ ಸುರೇಶ್ ಸೀರೆ ಭಂಡಾರಕ್ಕೆ ಬಂದರು. ಅಲ್ಲಿಗೆ ಬಂದು ಅವರು ಅಂಗಡಿಯ ಮಾಲೀಕನಿಗೆ ಸೀರೆಯನ್ನು ತೋರಿಸಿದರು. ಈ ಸೀರೆಯನ್ನು ಮರಳಿ ತೆಗೆದುಕೊಂಡು ನನಗೆ ಬೇರೊಂದು ಸೀರೆ ನೀಡಿ ಎಂದರು. ಇದು ಅಂಗಡಿಯ ಮಾಲೀಕನಿಗೆ ಇಷ್ಟವಾಗದೆ ಮೂಗು ಮುರಿದನು ಮತ್ತು ಅಸಹಾಯಕನಾಗಿ ಮತ್ತೊಂದು ಸೀರೆಯನ್ನು ತೋರಿಸತೊಡಗಿದನು. ಇಲ್ಲಿಯವರೆಗೂ ಮೇಡಂ ಇಲ್ಲಿಯ ಎಸ್ ಪಿ ಎಂದು ಅಂಗಡಿಯವನಿಗೆ ಗೊತ್ತಿರಲಿಲ್ಲ. ಎಸ್ ಪಿ ಮೇಡಂ ಅವರು ಕೂಡ ಈ ವಿಷಯವನ್ನು ಹೇಳಿಕೊಳ್ಳಲಿಲ್ಲ. ಸೀರೆಯನ್ನು ಹುಡುಕತೊಡಗಿದರು. ಆದರೆ ಎಸ್ ಪಿ ಮೇಡಂ ಅವರಿಗೆ ಬೇರೆ ಯಾವುದೇ ಸೀರೆ ಇಷ್ಟವಾಗಲಿಲ್ಲ. ಬೇರಾವ ಸೀರೆ ಇಷ್ಟವಾಗದೇ ಇದ್ದಾಗ ಅಂಗಡಿಯವನಲ್ಲಿ ಹೇಳಿದರು, ಅಂಕಲ್ ಅವರೇ, ನನಗೆ ನಿಮ್ಮ ಅಂಗಡಿಯ ಯಾವುದೇ ಸೀರೆಗಳು ಇಷ್ಟವಾಗಲಿಲ್ಲ. ನೀವು ಒಂದು ಕೆಲಸ ಮಾಡಿ, ನನಗೆ ಹಣವನ್ನೇ ಮರಳಿ ನೀಡಿ. ನಾನು ಬೇರೆ ಯಾವುದಾದರೂ ಅಂಗಡಿಯಲ್ಲಿ ನನಗಿಷ್ಟವಾದ ಸೀರೆಯನ್ನು ಖರೀದಿ ಮಾಡುತ್ತೇನೆ. ಆಗ ಅಂಗಡಿ ಮಾಲೀಕನು ಹಣ ಮರಳಿ ನೀಡಲು ಒಪ್ಪಿಕೊಳ್ಳಲಿಲ್ಲ. ಅಂಗಡಿಯಲ್ಲಿ ನೇತು ಹಾಕಿದ ಒಂದು ಚಿಕ್ಕ ಬೋರ್ಡ್ನ ಕಡೆಗೆ ಕೈ ತೋರಿಸುತ್ತಾ ಹೇಳಿದನು, ಒಮ್ಮೆ ಮಾರಾಟವಾದ ವಸ್ತುಗಳನ್ನು ಮರಳಿ ತೆಗೆದುಕೊಳ್ಳುವುದಿಲ್ಲ, ಕೇವಲ ಬದಲಾಯಿಸಿಕೊಡಲಾಗುತ್ತದೆ. ಇದನ್ನು ಕೇಳಿ ಮೇಡಂ ಅವರು ತುಂಬ ಹೈರಾಣಾದರು. ಅಂಕಲ್ ಸರಿ, ಆದರೆ ನಾನು ಮೂರು ಸಾವಿರದ ಐದುನೂರು ರೂಪಾಯಿಗಳ ಸೀರೆಯನ್ನು ಖರೀದಿ ಮಾಡಿದ್ದೆ. ಆದರೆ ಈ ಸೀರೆಯಲ್ಲಿ ದೋಷವಿದೆ, ಅಷ್ಟೊಂದು ಕ್ವಾಲಿಟಿ ಕಾಣಿಸುತ್ತಿಲ್ಲ. ಇದರಲ್ಲಿ ತಪ್ಪು ನಿಮ್ಮದೇ ಅಲ್ವಾ? ಆಗ ಅಂಗಡಿ ಮಾಲೀಕ ಹೇಳಿದನು, ಮೇಡಂ, ಸುಮ್ಮನೆ ವಾದ ಮಾಡಬೇಡಿ. ಇದು ನಮ್ಮ ಅಂಗಡಿಯ ನಿಯಮವಾಗಿದೆ. ಇದನ್ನು ಯಾರೂ ಮುರಿಯಲು ಸಾಧ್ಯವಿಲ್ಲ. ಆಗ ಎಸ್ ಪಿ ಮೇಡಂ ಹೇಳಿದರು, ಸರಿ, ಮಾರಾಟ ಮಾಡಿದ ಮಾಲ್ ಮರಳಿ ತೆಗೆದುಕೊಳ್ಳುವುದಿಲ್ಲ ಓಕೆ. ಆದರೆ ನಾನು ಇಲ್ಲಿಯವರೆಗೆ ಇದನ್ನು ಮನೆಗೆ ಕೂಡ ತೆಗೆದುಕೊಂಡು ಹೋಗಿಲ್ಲ. ಪಕ್ಕದ ಅಂಗಡಿಗೆ ಹೋಗಿದ್ದೆ, ಅಲ್ಲೇ ನನಗೆ ಇದರ ಕ್ವಾಲಿಟಿ ಬಗ್ಗೆ ತಿಳಿಯಿತು. ಆದ್ದರಿಂದ ಇದನ್ನು ನೀವು ಮರಳಿ ತೆಗೆದುಕೊಳ್ಳುವುದರಲ್ಲಿ ತೊಂದರೆ ಏನಿದೆ? ಆದರೆ ಅಂಗಡಿ ಮಾಲೀಕ ತನ್ನ ಮಾತಿಗೆ ಕಟ್ಟು ಬಿದ್ದನು ಮತ್ತು ಹೇಳಿದನು, ಇಲ್ಲ ಮೇಡಂ, ಈ ಸೀರೆಯನ್ನು ಮರಳಿ ತೆಗೆದುಕೊಳ್ಳುವುದಿಲ್ಲ.
ನಿಮಗೆ ಇಷ್ಟ ಬಂದ ಹಾಗೆ ಮಾಡಿಕೊಳ್ಳಿ ಎಂದು ಕಡ್ಡಿ ತುಂಡು ಮಾಡಿದ ಹಾಗೆ ಅಂಗಡಿಯ ಮಾಲೀಕ ಹೇಳಿದನು. ಇದಾದ ಮೇಲೆ ಎಸ್ ಪಿ ಮೇಡಂ ಅವರು ಮತ್ತೆ ಹೇಳಿದರು, ಇಲ್ಲ, ಈ ಸೀರೆಯನ್ನು ನೀವು ಮರಳಿ ತೆಗೆದುಕೊಳ್ಳಲೇಬೇಕು, ಅಲ್ಲದೆ ಹೋದರೆ ನಾನು ಕೂಡ ಇಲ್ಲಿಂದ ಹೋಗುವುದಿಲ್ಲ ಎಂದು ಹೇಳಿ ಅವರು ಅಂಗಡಿಯಲ್ಲಿ ಕುಳಿತುಕೊಂಡರು ಮತ್ತು ಸೀರೆಯನ್ನು ಮರಳಿ ತೆಗೆದುಕೊಳ್ಳಿ, ನನಗೆ ಹಣ ನೀಡಿ ಎಂದು ಆಗ್ರಹಿಸತೊಡಗಿದರು. ಎಷ್ಟೇ ಪ್ರಯತ್ನ ಪಟ್ಟರೂ ಈ ಮಹಿಳೆ ನಮ್ಮ ಅಂಗಡಿಯಿಂದ ಹೋಗುತ್ತಿಲ್ಲ ಮತ್ತು ತನ್ನ ಮಾತಿಗೆ ಕಟ್ಟು ಬಿದ್ದಿದ್ದಾಳೆ ಎಂದು ಅರಿತ ಅಂಗಡಿಯ ಮಾಲೀಕನು ಮೇಡಂ ಅವರ ಬಳಿ ಬಂದು ಪೊಲೀಸರಿಗೆ ಫೋನ್ ಮಾಡುವ ಧಮಕಿ ಹಾಕಿದನು. ಆಗ ಮಾಲೀಕ ಹೇಳಿದನು, ಒಂದೋ ನೀವು ಇಲ್ಲಿಂದ ಹೊರಟು ಹೋಗಬೇಕು, ಅಲ್ಲದೆ ಹೋದರೆ ನಾನು ಪೊಲೀಸರನ್ನು ಕರೆದು ನಿಮ್ಮನ್ನು ಜೈಲಿಗೆ ಹಾಕಿಸುತ್ತೇನೆ. ಇಲ್ಲಿ ನೀವು ನಮ್ಮೊಂದಿಗೆ ತಪ್ಪಾಗಿ ನಡೆದುಕೊಳ್ಳುತ್ತಿದ್ದೀರಿ. ಇಲ್ಲಿ ಸಿಸಿಟಿವಿ ಕ್ಯಾಮೆರಾ ಕೂಡ ಹಾಕಿದ್ದೇವೆ. ಒಮ್ಮೆ ನೀವು ಇಲ್ಲಿಂದ ಸಾಮಾನುಗಳನ್ನು ಖರೀದಿ ಮಾಡಿದ ಮೇಲೆ ನಾವು ಮರಳಿ ತೆಗೆದುಕೊಳ್ಳುವುದಿಲ್ಲ. ಇದಕ್ಕೆ ಬದಲಾಗಿ ಬೇರೆ ಏನಾದರೂ ಖರೀದಿ ಮಾಡಬೇಕೆಂದರೆ ನೀವು ಇಲ್ಲಿ ಖರೀದಿಸಬಹುದು. ಹಣವನ್ನು ಮರಳಿ ಕೊಡಲಾಗುವುದಿಲ್ಲ. ಪೊಲೀಸರ ಹೆಸರು ಕೇಳುತ್ತಿದ್ದಂತೆ ಮೇಡಂ ಮುಗುಳು ನಗುತ್ತಾ ಹೇಳಿದರು, ಆಯಿತು, ಪೊಲೀಸರನ್ನು ಕರೆಯಿರಿ, ಅವರೇ ಬಂದು ನೀವು ನನಗೆ ಹಣ ಕೊಡಬೇಕೋ ಬೇಡವೋ ಎನ್ನುವುದನ್ನು ತೀರ್ಮಾನಿಸಲಿ. ಆದರೆ ಪೊಲೀಸರನ್ನು ಕರೆಯುವುದರಿಂದ ಪರಿಸ್ಥಿತಿಯನ್ನು ನಿಭಾಯಿಸಬಹುದು ಎಂದು ಅಂಗಡಿಯವನು ಅಂದುಕೊಂಡಿದ್ದನು. ಫೋನ್ ಮಾಡಿ ತನ್ನ ಸಮಸ್ಯೆಯನ್ನು ಅವರಲ್ಲಿ ಹೇಳಿ ಪೊಲೀಸರನ್ನು ಅಂಗಡಿಗೆ ಕರೆಸಿದನು. ಈಗ ಎಸ್ ಪಿ ಮೇಡಂ ಅವರು ಯೋಚಿಸತೊಡಗಿದರು, ಪೊಲೀಸರು ಬರಲಿ, ಬಂದವರೇ ಅವರು ನನ್ನನ್ನು ಗುರುತು ಹಿಡಿಯುತ್ತಾರೆ. ಮತ್ತೆ ಆನಂತರ ಅವರು ಈ ಅಂಗಡಿಯವನನ್ನು ತರಾಟೆಗೆ ತೆಗೆದುಕೊಂಡು ನನಗೆ ಹಣವನ್ನು ಮರಳಿಸಬಹುದು ಎಂದುಕೊಂಡರು. ಏಕೆಂದರೆ ಮೇಡಂ ಅವರು ಇಲ್ಲಿಯವರೆಗೂ ತಾನು ಎಸ್ ಪಿ ಎಂದು ತೋರಿಸಿಕೊಂಡಿರಲಿಲ್ಲ. ಅವರು ಇಲ್ಲಿಯ ಪೊಲೀಸರು ಯಾವ ರೀತಿ ವ್ಯವಹರಿಸುತ್ತಾರೆ ಮತ್ತು ತಮ್ಮನ್ನು ಗುರುತಿಸುತ್ತಾರೋ ಇಲ್ಲವೋ ಎಂದು ಪರೀಕ್ಷೆ ಮಾಡುವವರಿದ್ದರು. ಸ್ವಲ್ಪ ಹೊತ್ತಿನಲ್ಲಿ ಪೊಲೀಸರು ಅಂಗಡಿಗೆ ಬಂದು ತಲುಪಿದರು. ಅಂಗಡಿಯವನೊಂದಿಗೆ ಮಾತನಾಡಿದರು. ಅಂಗಡಿ ಮಾಲೀಕನು ಅವರನ್ನು ಮತ್ತೊಂದು ಬದಿ ಕರೆದುಕೊಂಡು ಹೋದನು ಮತ್ತು ಪೊಲೀಸರಿಗೆ ಲಂಚವನ್ನು ನೀಡಿದನು. ಆಗ ಪೊಲೀಸ್ ಇನ್ಸ್ಪೆಕ್ಟರ್ ತನ್ನ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡುವುದರ ಬದಲು ಈ ಮಹಿಳೆಯೊಂದಿಗೆ ಕೆಟ್ಟದಾಗಿ ನಡೆದುಕೊಳ್ಳಲು ಮತ್ತು ಧಮಕಿ ಹಾಕಲು ಶುರು ಮಾಡಿದನು. ಆಗ ಪೊಲೀಸ್ ಹೇಳಿದನು, ಮೇಡಂ, ನೋಡಿದರೆ ನೀವು ವಿದ್ಯಾವಂತರಂತೆ ತೋರುತ್ತಿದ್ದೀರಿ. ಈ ರೀತಿ ಕೆಲಸ ಮಾಡಲು ನಿಮಗೆ ನಾಚಿಕೆಯಾಗುವುದಿಲ್ಲವೇ? ಮಾರಾಟವಾದ ಬಟ್ಟೆಗಳನ್ನು ಮರಳಿ ಪಡೆಯಲಾಗುವುದಿಲ್ಲ ಎಂದು ಇಲ್ಲಿ ರೂಲ್ಸ್ ಮಾಡಿರುವಾಗ ನೀವು ಹೇಗೆ ಇದನ್ನು ಮರಳಿ ತೆಗೆದುಕೊಳ್ಳಲು ಹೇಳುತ್ತಿದ್ದೀರಿ? ಇದನ್ನು ಕೇಳಿ ಎಸ್ ಪಿ ಮೇಡಂ ಅವರು ದಂಗಾಗಿ ಹೋದರು. ಇಲ್ಲಿ ಅಂಗಡಿಯವನ ತಪ್ಪಿದೆ ಎಂದು ಮೇಡಂ ಅವರಿಗೆ ಅರ್ಥವಾಗಿತ್ತು. ಏಕೆಂದರೆ ಆ ಸೀರೆಯಲ್ಲಿ ದೋಷ ಇತ್ತು. ಯಾವುದಾದರೂ ವ್ಯಕ್ತಿ ಇಷ್ಟೊಂದು ಹಣವನ್ನು ನೀಡಿ ಹಾಳಾದ ಸೀರೆಯನ್ನು ಏಕೆ ತೆಗೆದುಕೊಳ್ಳುತ್ತಾರೆ? ಹೀಗಾದಾಗ ಅಂಗಡಿಯವನು ಯಾವುದಾದರೂ ಬೇರೆ ಸೀರೆಯನ್ನು ಕೊಡಬೇಕು ಅಥವಾ ಸೀರೆಯನ್ನು ಮರಳಿ ತೆಗೆದುಕೊಳ್ಳಬೇಕು, ಇಲ್ಲ ಬೇರೆ ಯಾವುದಾದರೂ ರಾಜಿ ಮಾಡಿಕೊಳ್ಳಬೇಕು. ಒಂದು ವೇಳೆ ಅಂಗಡಿಯವನು ರಾಜಿಯಾಗಲು ಸಾಧ್ಯವಾಗದಿದ್ದರೆ ಅವನು ಹಣವನ್ನು ಮರಳಿ ನೀಡಬೇಕು. ಇದನ್ನು ನೋಡಿ ಎಸ್ ಪಿ ಅವರು ಹೈರಾಣಾದರು. ಅದರಲ್ಲೂ ವಿಶೇಷವಾಗಿ ಪೊಲೀಸ್ ಇನ್ಸ್ಪೆಕ್ಟರ್ ಕೂಡ ಇವರನ್ನು ದೋಷಿ ಎಂದು ಹೇಳುತ್ತಿದ್ದಾರೆ. ಮೇಲಾಗಿ ಅವರಿಂದ ಒಬ್ಬ ಎಸ್ ಪಿ ಅವರನ್ನು ಕೂಡ ಗುರುತಿಸಲು ಸಾಧ್ಯವಾಗಲಿಲ್ಲ. ಆದ್ದರಿಂದ ಹೈರಾಣಾದ ಎಸ್ ಪಿ ಅವರು ಈ ಆಟವನ್ನು ಮುಂದುವರಿಸಲು ನಿರ್ಧರಿಸಿದರು. ಆದ್ದರಿಂದ ಮೇಡಂ ಅವರು ಪ್ರಸ್ತುತ ಪೊಲೀಸ್ ಅಧಿಕಾರಿಗೆ ತಿಳಿ ಹೇಳಲು ಪ್ರಯತ್ನಿಸಿದರು. ಇದರಲ್ಲಿ ನನ್ನ ತಪ್ಪೇನಿದೆ? ಈ ಅಂಗಡಿಯ ಮಾಲೀಕ ತಪ್ಪಾಗಿ ನಡೆದುಕೊಳ್ಳುತ್ತಿದ್ದಾರೆ. ನೀವು ಇವರ ವಿರುದ್ಧ ಆಕ್ಷನ್ ತೆಗೆದುಕೊಳ್ಳಬೇಕು. ನನ್ನ ಹಣವನ್ನು ಮರಳಿ ಕೊಡಿಸಿ. ಈ ಸೀರೆಯಲ್ಲಿ ದೋಷವಿದೆ, ನಾನು ಇದನ್ನು ಏಕೆ ಖರೀದಿಸಬೇಕು?
ಆಗ ಅಂಗಡಿಯ ಮಾಲೀಕ ಮಧ್ಯದಲ್ಲಿ ಬಾಯಿ ಹಾಕಿದನು. ಸರ್, ನಾನು ಇವರಿಗೆ ತುಂಬಾ ಒಳ್ಳೆಯ ಸೀರೆಯನ್ನು ಪ್ಯಾಕ್ ಮಾಡಿಕೊಟ್ಟಿದ್ದೆ. ಇವರು ಹಣ ನೀಡಿ ಸೀರೆ ತೆಗೆದುಕೊಂಡು ಹೊರಟು ಹೋದರು. ಅವರೀಗ ಮರಳಿ ಬಂದಿದ್ದಾರೆ. ಸೀರೆ ಬದಲಾಯಿಸಿಕೊಂಡು ಬಂದಿದ್ದರೂ ಬಂದಿರಬಹುದು, ಯಾರಿಗೆ ಗೊತ್ತು? ಆಗ ಎಸ್ ಪಿ ಮೇಡಂ ಅವರಿಗೆ ಇದನ್ನು ಕೇಳಿ ತುಂಬಾ ಸಿಟ್ಟು ಬಂದಿತ್ತು. ಆದರೂ ಅವರು ತಡೆದುಕೊಂಡು ವಿಷಯ ಯಾವ ಹಂತಕ್ಕೆ ತಲುಪುತ್ತದೆ ಎಂದು ಕಾದು ನೋಡಲು ನಿರ್ಧರಿಸಿದರು ಮತ್ತು ಪೊಲೀಸ್ ಅಧಿಕಾರಿಗೆ ಹೇಳಿದರು, ಸಾಹೇಬ್ರೆ, ಇದು ಅದೇ ಸೀರೆ. ಇವರೇ ಪ್ಯಾಕ್ ಮಾಡಿ ಇವರ ಕೈಯಿಂದಲೇ ನನಗೆ ಕೊಟ್ಟಿದ್ದಾರೆ. ನೋಡಿ, ಈ ಅಂಗಡಿ ಹೆಸರಿನ ಚೀಲ ಕೂಡ ಇದೆ. ಒಂದು ವೇಳೆ ನಿಮಗೆ ವಿಶ್ವಾಸ ಬರದಿದ್ದರೆ ನಾನು ಪಕ್ಕದ ಅಂಗಡಿಗಷ್ಟೇ ಹೋಗಿದ್ದೇನೆ. ಇಲ್ಲಿಯ ಮತ್ತು ಆ ಅಂಗಡಿಯ ಸಿಸಿಟಿವಿ ಫುಟೇಜ್ಗಳನ್ನು ಕೂಡ ನೋಡಬಹುದು. ಆದರೆ ಆ ಪೊಲೀಸ್ ಅಧಿಕಾರಿ ಆದಷ್ಟು ಬೇಗ ಈ ವಿಷಯವನ್ನು ಮುಗಿಸಲು ಪ್ರಯತ್ನಿಸಿದನು ಮತ್ತು ಎಸ್ ಪಿ ಅವರ ಮೇಲೆ ಕೂಗಾಡಲು ಶುರು ಮಾಡಿದನು ಮತ್ತು ಜೋರಾಗಿ ಹೇಳಿದನು, ನಿಮಗೆ ನಾಚಿಕೆ ಆಗುವುದಿಲ್ಲವೇ? ನೋಡಲು ವಿದ್ಯಾವಂತರಂತೆ ಕಾಣುತ್ತಿದ್ದೀರಿ, ಆದರೂ ನೀವು ಈ ರೀತಿ ಕೆಲಸ ಮಾಡಿದ್ದೀರಿ. ಅಂಗಡಿಯ ಮಾಲೀಕರು ಹೇಳುವಂತೆ ನೀವೇ ಸೀರೆಯನ್ನು ಏಕೆ ಬದಲಿಸಿಕೊಂಡು ಬಂದಿರಬಾರದು? ಇನ್ನು ವಾದ ಮಾಡಿದರೆ ನಾನು ನಿಮ್ಮನ್ನು ಅರೆಸ್ಟ್ ಮಾಡಬೇಕಾಗುತ್ತದೆ. ಇದನ್ನು ಕೇಳಿ ಎಸ್ ಪಿ ಅವರಿಗೆ ತುಂಬ ಕೋಪ ಬಂದಿತ್ತು. ಆದರೂ ಸುಮ್ಮನಾದರು. ಸರಿ ಸಾಹೇಬ್ರೆ, ಒಂದು ವೇಳೆ ಆ ರೀತಿ ಇದ್ದರೆ ನನ್ನನ್ನು ಜೈಲಿಗೆ ಹಾಕಿ. ನೀವು ನನ್ನನ್ನು ಯಾವುದೇ ಕಾರಣವಿಲ್ಲದೆ ಹೇಗೆ ಜೈಲಿಗೆ ಹಾಕುತ್ತೀರಿ? ನಾನು ನೋಡುತ್ತೇನೆ. ಈ ಮಾತನ್ನು ಕೇಳಿ ಇನ್ಸ್ಪೆಕ್ಟರ್ ಸುಮ್ಮನಾದರು ಮತ್ತು ತಮ್ಮ ಹವಾಲ್ದಾರಿಗೆ ಹೇಳಿದರು, ಇವಳನ್ನು ಕರೆದುಕೊಂಡು ಹೋಗಿ ಜೀಪ್ನಲ್ಲಿ ಕೂಡ್ರಿಸಿರಿ. ಇವಳನ್ನು ಕರೆದುಕೊಂಡು ಸ್ಟೇಷನ್ಗೆ ಹೋಗೋಣ. ಆಗ ಎಸ್ ಪಿ ಹೇಳಿದರು, ನೀವೊಬ್ಬರು ಕಾನೂನು ರಕ್ಷಕರಾಗಿ ಒಬ್ಬ ಮಹಿಳೆಯನ್ನು ಅರೆಸ್ಟ್ ಮಾಡುವಾಗ ಮಹಿಳಾ ಕಾನ್ಸ್ಟೇಬಲ್ ಇರಬೇಕು ಎನ್ನುವ ಕನಿಷ್ಠ ಪರಿಜ್ಞಾನವಾದರೂ ನಿಮಗೆ ಇದೆಯೇ? ಅದು ತಿಳಿದ ಮೇಲೆಯೇ ನೀವು ಒಬ್ಬ ಮಹಿಳೆಯನ್ನು ಅರೆಸ್ಟ್ ಮಾಡಿ. ಮೇಡಂ ಅವರ ಈ ಮಾತನ್ನು ಕೇಳಿ ಇನ್ಸ್ಪೆಕ್ಟರ್ ಅವರ ಕೋಪ ಇನ್ನೂ ನೆತ್ತಿಗೇರಿತು. ಇಲ್ಲಿಯವರೆಗೆ ಅಲ್ಲಿ ತುಂಬ ಜನ ಸೇರಿದ್ದರು. ಇದರಿಂದಾಗಿ ಇನ್ಸ್ಪೆಕ್ಟರ್ ತನ್ನ ಕೋಪವನ್ನು ಕಂಟ್ರೋಲ್ ಮಾಡಿಕೊಂಡರು. ಫೋನ್ ಮಾಡಿ ಅಲ್ಲಿಯ ಮಹಿಳಾ ಕಾನ್ಸ್ಟೇಬಲ್ ಅವರನ್ನು ಕರೆಸಿದರು. ಮಹಿಳಾ ಕಾನ್ಸ್ಟೇಬಲ್ ಬಂದ ತಕ್ಷಣ ಎಸ್ ಪಿ ಮೇಡಂ ಅವರನ್ನು ಜೀಪ್ನಲ್ಲಿ ಕರೆದುಕೊಂಡು ಹೋಗಲಾಯಿತು. ಮಾರ್ಕೆಟ್ನಲ್ಲಿರುವ ಎಲ್ಲರೂ ಈ ದೃಶ್ಯವನ್ನು ನೋಡುತ್ತಿದ್ದರು. ಪೊಲೀಸರ ವಿರುದ್ಧ ಯಾರು ತಾನೇ ಧ್ವನಿ ಎತ್ತುತ್ತಾರೆ? ಮತ್ತು ಎಸ್ ಪಿ ಅವರನ್ನು ಠಾಣೆಗೆ ಕರೆದುಕೊಂಡು ಬಂದರು. ಪೊಲೀಸ್ ಠಾಣೆಗೆ ಬರುತ್ತಿದ್ದಂತೆ ಠಾಣೆಯಲ್ಲಿ ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ ಇದ್ದರು. ಅವರಿಗೆ ಮೇಡಂ ಅವರ ಬಗ್ಗೆ ಚೆನ್ನಾಗಿ ಗೊತ್ತಿತ್ತು. ಏಕೆಂದರೆ ಆತನು ಸ್ವಲ್ಪ ದಿನಗಳ ಹಿಂದೆ ಎಸ್ ಪಿ ಸಾಹೇಬರ ಬಳಿ ಕೆಲಸ ಮಾಡಿದ್ದನು. ಅಲ್ಲಿಯ ಸುತ್ತಮುತ್ತ ಎಸ್ ಪಿ ಅವರ ಪ್ರಾಮಾಣಿಕತೆಯ ಬಗ್ಗೆ ತುಂಬಾ ಚರ್ಚೆ ನಡೆಯುತ್ತಿತ್ತು. ಮೊದಮೊದಲು ಅಲ್ಲಿಗೆ ಹೋಗಿದ್ದಾಗ ಅವನಿಗೆ ಎಸ್ ಪಿ ಮೇಡಂ ಅವರ ಬಗ್ಗೆ ಸರಿಯಾಗಿ ಗೊತ್ತಿರಲಿಲ್ಲ. ಕ್ರಮೇಣ ಅವನು ಎಸ್ ಪಿ ಸಾಹೇಬರ ಬಗ್ಗೆ ಚೆನ್ನಾಗಿ ತಿಳಿದುಕೊಂಡಿದ್ದನು. ಈಗ ಎಸ್ ಪಿ ಅವರು ಠಾಣೆ ಒಳಗೆ ಬರುತ್ತಿರುವುದನ್ನು ಮತ್ತು ಅವರನ್ನು ಮಹಿಳಾ ಪೊಲೀಸ್ ಕಾನ್ಸ್ಟೇಬಲ್ ಕರೆದುಕೊಂಡು ಬರುತ್ತಿರುವುದನ್ನು ನೋಡಿ ಒಮ್ಮೆಲೆ ದಂಗಾಗಿ ಹೋದನು. ಆ ಪೊಲೀಸ್ ಕಾನ್ಸ್ಟೇಬಲ್ ಮುಂದಕ್ಕೆ ಬಂದು ಇನ್ಸ್ಪೆಕ್ಟರ್ ಅವರಿಗೆ ತಿಳಿ ಹೇಳಿದನು, ಸರ್, ನೀವು ದೊಡ್ಡ ತಪ್ಪು ಮಾಡುತ್ತಿದ್ದೀರಿ. ನೀವು ಮಾಡಿದ ಈ ತಪ್ಪಿಗೆ ಆಮೇಲೆ ಪಶ್ಚಾತ್ತಾಪ ಪಡಬೇಕಾಗುತ್ತದೆ. ಆಗ ಎಸ್ ಪಿ ಅವರು ಆ ಪೊಲೀಸ್ ಕಾನ್ಸ್ಟೇಬಲ್ನನ್ನು ನೋಡಿ ಗುರುತು ಹಿಡಿದರು. ಅವನಿಗೆ ನಾನು ಯಾರು ಎಂದು ಗೊತ್ತಾಗಿರಬೇಕು ಎಂದುಕೊಂಡು ಕಣ್ಸನ್ನೆ ಮಾಡಿ ಸುಮ್ಮನಿರಲು ಹೇಳಿದರು. ಆ ಪೊಲೀಸ್ ಪೇದೆಗೂ ಕೂಡ ಇದು ಅರ್ಥವಾಯಿತು. ಆಗ ಇನ್ಸ್ಪೆಕ್ಟರ್ ಹೇಳಿದರು, ನಾನು ಯಾವ ತಪ್ಪು ಮಾಡಿದ್ದೇನೆ?
ನಾನೇನು ತಪ್ಪು ಮಾಡಿಲ್ಲ. ಇವಳು ತನಗೆ ಕಾನೂನು ಚೆನ್ನಾಗಿ ಗೊತ್ತಿದೆ ಎಂದು ನಮಗೆ ಚಾಲೆಂಜ್ ಮಾಡುತ್ತಿದ್ದಳು. ನನಗೆ ಕಾನೂನಿನ ಪಾಠವನ್ನು ಹೇಳಿಕೊಡುತ್ತಿದ್ದಳು. ಇದರಿಂದಾಗಿ ಇವಳನ್ನು ನಾನು ಠಾಣೆಗೆ ಕರೆದುಕೊಂಡು ಬಂದಿದ್ದೇನೆ. ಒಂದು ರಾತ್ರಿ ಜೈಲಿನ ರುಚಿಯನ್ನು ತೋರಿಸಿದರೆ ಕಾಯ್ದೆ ಕಾನೂನು ಏನೆಂದು ಇವಳಿಗೆ ಅರ್ಥವಾಗುತ್ತದೆ ಎಂದು ಹೇಳಿ ಎಸ್ಪಿ ಮೇಡಂ ಅವರನ್ನು ಆ ಇನ್ಸ್ಪೆಕ್ಟರ್ ಜೈಲಿನಲ್ಲಿ ಬಂದ್ ಮಾಡಿದರು. ಎಸ್ಪಿ ಮೇಡಂ ಒಳಗಿನಿಂದಲೇ ಇನ್ಸ್ಪೆಕ್ಟರ್ಗೆ ವಿವಿಧ ರೀತಿಯ ಕಾನೂನು ಪಾಠಗಳನ್ನು ತಿಳಿಸುತ್ತಾ ಹೇಳಿದರು. ನೀನು ತುಂಬಾ ತಪ್ಪು ಮಾಡುತ್ತಿದ್ದೀಯಾ. ರಾತ್ರಿಯ ಹೊತ್ತು ಒಬ್ಬ ಮಹಿಳೆಯನ್ನು ನೀನು ಇಲ್ಲಿ ಇಟ್ಟುಕೊಳ್ಳಲು ಕೂಡ ಸಾಧ್ಯವಿಲ್ಲ ಎಂದ ಮೇಲೆ ನಾನು ಒಂದು ರಾತ್ರಿ ಜೈಲುವಾಸವನ್ನು ಹೇಗೆ ಅನುಭವಿಸುತ್ತೇನೆ. ಇದನ್ನು ಕೇಳಿ ಇನ್ಸ್ಪೆಕ್ಟರ್ಗೆ ಇನ್ನೂ ಕೋಪ ನೆತ್ತಿಗೇರಿ ಕೂಗಾಡುತ್ತಾ ಹೇಳಿದನು. ಹೆಚ್ಚಿಗೆ ಮಾತನಾಡದೆ ಸುಮ್ಮನಿದ್ದರೆ ಒಳ್ಳೆಯದು. ಅಲ್ಲದೆ ಹೋದರೆ ನಾನು ಮಹಿಳಾ ಕಾನ್ಸ್ಟೇಬಲ್ಗಳನ್ನು ಕಳಿಸಿ ನಿನ್ನನ್ನು ಸರಿಯಾಗಿ ಬೆಂಡೆತ್ತುತ್ತೇನೆ. ಆಗ ಎಸ್ಪಿ ಇನ್ನೂ ಮುಂದಕ್ಕೆ ಹೋಗಿ ಇನ್ಸ್ಪೆಕ್ಟರ್ಗೆ ಮಾರುತ್ತರ ನೀಡಿದರು. ಹೇಗೆ ಬೆಂಡೆತ್ತುತ್ತೀಯೋ ನಾನು ನೋಡಿಯೇ ಬಿಡುತ್ತೇನೆ. ಒಂದು ವೇಳೆ ಧೈರ್ಯವಿದ್ದರೆ ಮಾಡಿ ತೋರಿಸು. ಈಗ ಇನ್ಸ್ಪೆಕ್ಟರ್ ಸಿಟ್ಟು ಇನ್ನೂ ನೆತ್ತಿಗೇರಿತು. ಈ ಸಮಯದಲ್ಲಿ ಎಸ್ಪಿ ಅವರ ಪರಿಚಯವಿದ್ದ ಕಾನ್ಸ್ಟೇಬಲ್ ಇಲ್ಲಿ ನಡೆಯುತ್ತಿರುವುದನ್ನೆಲ್ಲ ಸುಮ್ಮನೆ ನೋಡುತ್ತಿದ್ದನು. ಆಗ ತಕ್ಷಣ ಇನ್ಸ್ಪೆಕ್ಟರ್ ಒಬ್ಬ ಮಹಿಳಾ ಕಾನ್ಸ್ಟೇಬಲ್ಗೆ ಎಸ್ಪಿ ಅವರನ್ನು ಬೆಂಡೆತ್ತುವಂತೆ ಆದೇಶ ನೀಡಿದರು. ಮತ್ತೆ ಹೇಳಿದನು, ಇವಳಿಗೆ ಚೆನ್ನಾಗಿ ಪಾಠ ಕಲಿಸು. ಮಹಿಳಾ ಕಾನ್ಸ್ಟೇಬಲ್ ಕೋಣೆಯೊಳಗೆ ಬರುತ್ತಿದ್ದಂತೆ ಎಸ್ಪಿ ಮೇಡಂ ಅವಳನ್ನು ಅಲ್ಲೇ ತಡೆದು ಹೇಳಿದರು. ಹುಷಾರ್, ಒಂದೇ ಒಂದು ಹೆಜ್ಜೆ ಮುಂದಿಟ್ಟರೂ ಮುಂದೆ ನಿನ್ನ ಪರಿಸ್ಥಿತಿ ನೆಟ್ಟಗಿರುವುದಿಲ್ಲ ಎಂದು ತನ್ನ ಐ ಕಾರ್ಡನ್ನು ಮುಂದೆ ಹಿಡಿದರು. ಮಹಿಳಾ ಕಾನ್ಸ್ಟೇಬಲ್ ಇವರ ಐ ಕಾರ್ಡನ್ನು ನೋಡಿ ದಂಗಾಗಿ ಹೋದಳು. ತಕ್ಷಣ ಒಂದು ಜಬರ್ದಸ್ತ್ ಸೆಲ್ಯೂಟನ್ನು ಎಸ್ಪಿ ಅವರಿಗೆ ಹೊಡೆದಳು. ಈಗ ಇನ್ಸ್ಪೆಕ್ಟರ್ ಸಂಪೂರ್ಣವಾಗಿ ಕನ್ಫ್ಯೂಸ್ ಆದರು. ಯಾವಾಗ ಲಾಕಪ್ನ ಬಾಗಿಲು ತೆರೆಯಿತೋ ಇಲ್ಲಿಯವರೆಗೆ ಅಪರಾಧಿ ಎಂದು ತಿಳಿದುಕೊಂಡಿದ್ದ ಎಸ್ಪಿ ಅವರು ಲಾಕಪ್ನಿಂದ ಹೊರಬಂದರು. ಬಂದವರೇ ಇನ್ಸ್ಪೆಕ್ಟರ್ಗೆ ಧಮಕಿ ಹಾಕಲು ಶುರು ಮಾಡಿದರು. ಅಲ್ಲಿರುವವರೆಲ್ಲರೂ ಮಹಿಳಾ ಕಾನ್ಸ್ಟೇಬಲ್ ಏಕೆ ಇವರಿಗೆ ಸೆಲ್ಯೂಟ್ ಮಾಡುತ್ತಿದ್ದಾಳೆ ಮತ್ತು ಇವರು ಇನ್ಸ್ಪೆಕ್ಟರ್ಗೆ ಧಮಕಿ ಹಾಕುತ್ತಿದ್ದಾರೆ ಎಂದು ಗಲಿಬಿಲಿಗೊಂಡರು. ಹೀಗೆ ಯೋಚಿಸಿ ಇವರು ಜಿಲ್ಲೆಯ ಹೊಸ ಎಸ್ಪಿ ಸಾಹೇಬರೇ ಇರಬೇಕು, ಈ ಕಾರಣದಿಂದಾಗಿ ಅವರು ಈ ರೀತಿ ಮಾಡಿದ್ದಾರೆ ಎಂದು ಅಂದುಕೊಂಡರು. ಆಗ ಎಸ್ಪಿ ಸಾಹೇಬರನ್ನು ಗುರುತು ಹಿಡಿದಿದ್ದ ಕಾನ್ಸ್ಟೇಬಲ್ ಮುಂದೆ ಬಂದು ಎಲ್ಲರಿಗೂ ಹೇಳಿದನು, ಇವರು ಒಬ್ಬ ಪ್ರಾಮಾಣಿಕ ಹಾಗೂ ಕರ್ತವ್ಯನಿಷ್ಠ ಅಧಿಕಾರಿಯಾಗಿದ್ದಾರೆ. ಎಸ್ಪಿ ಸಾಹೇಬರ ಬಗ್ಗೆ ಕೇಳಿ ಅಲ್ಲಿರುವ ಎಲ್ಲರೂ ಒಮ್ಮೆಲೇ ಅವರಿಗೆ ಸೆಲ್ಯೂಟ್ ಹೊಡೆದರು. ಎಲ್ಲವನ್ನೂ ನೋಡುತ್ತಿದ್ದ ಇನ್ಸ್ಪೆಕ್ಟರ್ ಅವರು ಬೆವರಿನಿಂದ ತೊಯ್ದು ಹೋದರು. ಗಾಬರಿಗೊಂಡು ಎಸ್ಪಿ ಸಾಹೇಬರ ಕಾಲು ಹಿಡಿದು ಕ್ಷಮೆ ಕೇಳಿದರು. ಇನ್ಸ್ಪೆಕ್ಟರ್ ಹೇಳಿದರು, ಮೇಡಂ ನನ್ನನ್ನು ಕ್ಷಮಿಸಿ, ನನ್ನಿಂದ ತಪ್ಪಾಗಿದೆ. ನಾನು ನಿಮ್ಮನ್ನು ಗುರುತು ಹಿಡಿಯಲಿಲ್ಲ. ಇನ್ನು ಮುಂದೆ ಹೀಗೆ ಆಗುವುದಿಲ್ಲ ಎಂದಾಗ ಎಸ್ಪಿ ಸಾಹೇಬ್ ಅವರು ಇನ್ಸ್ಪೆಕ್ಟರ್ ಅವರನ್ನು ಹಿಡಿದೆತ್ತಿ ಹೇಳಿದರು, ಇಲ್ಲ, ನೀವೇನೂ ತಪ್ಪು ಮಾಡಿಲ್ಲ. ನೀವು ತುಂಬಾ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದೀರಿ. ಆ ಅಂಗಡಿಯ ಮಾಲೀಕನು ನಿಮ್ಮ ಕಿಸೆಯಲ್ಲಿ ಏನೋ ಇಡುವುದನ್ನು ಕೂಡ ನಾನು ನೋಡಿದ್ದೇನೆ. ಆದ್ದರಿಂದ ನೀವು ಕ್ಷಮೆ ಕೇಳುವ ಅವಶ್ಯಕತೆ ಇಲ್ಲ. ನೀವು ತುಂಬಾ ಪ್ರಾಮಾಣಿಕರು. ಆದರೆ ನಿಮ್ಮ ಪ್ರಾಮಾಣಿಕತನ ಲಂಚದ ಕಡೆಗೆ ಇದೆಯೇ ಹೊರತು ಸರ್ಕಾರದ ಕಡೆಗೆ ಇಲ್ಲ.
ಇದನ್ನು ಕೇಳಿ ಆ ಪೊಲೀಸ್ ಅಧಿಕಾರಿ ಇನ್ನೂ ನಾಚಿಕೆಗೀಡಾದರು. ಇನ್ನು ಕ್ಷಮೆ ಯಾಚಿಸತೊಡಗಿದರು. ಆಗ ಎಸ್ ಪಿ ಮೇಡಂ ಹೇಳಿದರು, ಇದು ಯಾವುದೇ ತಪ್ಪಲ್ಲ, ನೀನು ಅಪರಾಧ ಎಸಗಿದ್ದೀಯಾ. ಈ ಅಪರಾಧಕ್ಕೆ ಅವಶ್ಯವಾಗಿ ನಿನಗೆ ಶಿಕ್ಷೆ ದೊರೆಯುತ್ತದೆ. ತಕ್ಷಣ ಎಸ್ ಪಿ ಅವರು ಕಾಲ್ ಮಾಡಿ ಉನ್ನತ ಅಧಿಕಾರಿಗಳನ್ನು ಕರೆಸಿದರು. ಅವರು ಬಂದ ಮೇಲೆ ಇನ್ಸ್ಪೆಕ್ಟರ್ ಅವರ ಎಲ್ಲ ಅವ್ಯವಹಾರಗಳನ್ನು ಉನ್ನತ ಅಧಿಕಾರಿಗಳಿಗೆ ಹೇಳಿದರು. ಈ ಕ್ಷಣವೇ ಇವರ ಮೇಲೆ ಆಕ್ಷನ್ ತೆಗೆದುಕೊಳ್ಳಬೇಕು ಎಂದಾಗ ಮೇಲಿನ ಅಧಿಕಾರಿ ಹೇಳಿದರು, ಮೇಡಂ ಇವರನ್ನು ಬಿಡಬಾರದು, ಅವಶ್ಯವಾಗಿ ನಾನು ಕಾನೂನು ಕ್ರಮ ಜರುಗಿಸುತ್ತೇನೆ. ಉನ್ನತ ಅಧಿಕಾರಿಯ ಮಾತನ್ನು ಕೇಳಿ ಎಸ್ ಪಿ ಅವರು ಸ್ವಲ್ಪ ಹೊತ್ತು ಯೋಚನೆಯಲ್ಲಿ ಮಗ್ನರಾದರು. ತಕ್ಷಣ ಅವರಿಗೆ ನೆನಪಾಯಿತು, ಅಂಗಡಿ ಮಾಲೀಕರು ಹೇಳಿದ್ದರು, ಅಂಗಡಿಯಲ್ಲಿ ಸಿಸಿಟಿವಿ ಕ್ಯಾಮೆರಾ ಅಳವಡಿಸಲಾಗಿದೆ, ನಿಮ್ಮ ಈ ವ್ಯವಹಾರ ಪೊಲೀಸರ ಕೈಗೆ ಸಿಗುತ್ತದೆ ಎಂದು ಇವರಿಗೆ ಹೆದರಿಸಿದ್ದರು. ಈಗ ಎಸ್ ಪಿ ಸಾಹೇಬರಿಗೆ ಒಳ್ಳೆಯ ಅವಕಾಶ ದೊರೆಯಿತು. ತಕ್ಷಣ ಪೊಲೀಸರೊಂದಿಗೆ ಅಂಗಡಿಗೆ ಬಂದರು. ಅಲ್ಲಿ ಆ ಅಂಗಡಿಯ ಮಾಲೀಕರೊಂದಿಗೆ ಮಾತನಾಡಿ ಸಿಸಿಟಿವಿ ಫುಟೇಜ್ ಒದಗಿಸಲು ಹೇಳಿದರು. ಎಲ್ಲಕ್ಕೂ ಮೊದಲು ಎಸ್ ಪಿ ಮೇಡಂ ತನ್ನ ಐ ಕಾರ್ಡನ್ನು ಮಾಲೀಕರಿಗೆ ತೋರಿಸಿ ತಮ್ಮ ಪೊಲೀಸ್ ಅಧಿಕಾರಿಗಳ ಪರಿಚಯವನ್ನು ಕೂಡ ಮಾಡಿಕೊಟ್ಟರು. ಅಂಗಡಿಯವನು ಇದನ್ನು ಕೇಳಿ ಗಡಗಡ ನಡುಗಲು ಶುರು ಮಾಡಿದನು ಮತ್ತು ಕೈ ಜೋಡಿಸಿ ಕ್ಷಮೆ ಕೇಳಲು ಶುರು ಮಾಡಿದನು. ಆಗ ಅಂಗಡಿ ಮಾಲೀಕರು ಕೈ ಜೋಡಿಸಿ ಹೇಳಿದರು, ಮೇಡಂ ನನ್ನನ್ನು ಕ್ಷಮಿಸಿ ಬಿಡಿ, ನಾನು ಬೇರೆ ಏನೋ ಎಂದು ತಿಳಿದುಕೊಂಡಿದ್ದೆ. ನಡೆದ ಘಟನೆಯನ್ನು ನೋಡಿದ ಕೆಲವು ಜನರು ಈಗಲೂ ಅಲ್ಲೇ ಕುಳಿತುಕೊಂಡಿದ್ದರು. ಅವರಿಗೆ ಇದನ್ನೆಲ್ಲ ನೋಡಿ ತುಂಬಾ ಅಚ್ಚರಿಯಾಯಿತು. ಇಂದು ಯಾವ ಪೊಲೀಸ್ ಅಧಿಕಾರಿ ಯಾವ ಮಹಿಳೆಯನ್ನು ಅರೆಸ್ಟ್ ಮಾಡಿಕೊಂಡು ಹೋಗಿದ್ದರೋ ಆ ಮಹಿಳೆ ಅವನಿಗಿಂತಲೂ ದೊಡ್ಡ ಅಧಿಕಾರಿಯಾಗಿದ್ದಾರೆ ಎಂದು ಮಾತನಾಡಿಕೊಂಡರು. ಇದಾದ ಮೇಲೆ ಜನರು ಈ ವಿಷಯವನ್ನು ಎಲ್ಲ ಕಡೆಗೂ ಹರಡಿದರು. ಈಗ ಮಹಿಳಾ ಎಸ್ ಪಿ ಅವರು ಆ ಅಂಗಡಿಯವರಿಗೆ ಸಿಸಿಟಿವಿ ಫುಟೇಜ್ ನೀಡಲು ಹೇಳಿದರು. ಅಂಗಡಿಯವನು ಎಸ್ ಪಿ ಅವರಿಗೆ ಅದನ್ನು ನೀಡುತ್ತಾ ಕೈ ಮುಗಿದು ತಮ್ಮನ್ನು ಕ್ಷಮಿಸಲು ಕೇಳಿದರು. ಮತ್ತು ಹೇಳಿದರು, ಮೇಡಂ ನನ್ನನ್ನು ಕ್ಷಮಿಸಿಬಿಡಿ, ನನ್ನಿಂದ ದೊಡ್ಡ ತಪ್ಪಾಗಿದೆ, ಇನ್ನು ಮುಂದೆ ಆ ರೀತಿಯ ಯಾವುದೇ ತಪ್ಪು ಮಾಡುವುದಿಲ್ಲ ಎಂದು ತಕ್ಷಣ ಮಾರಾಟ ಮಾಡಿದ ವಸ್ತುಗಳನ್ನು ಮರಳಿ ತೆಗೆದುಕೊಳ್ಳುವುದಿಲ್ಲ ಎಂದು ತಕ್ಷಣ ಗೋಡೆಯ ಮೇಲೆ ಹಾಕಿದ್ದ ಬೋರ್ಡನ್ನು ಹರಿದು ಹಾಕಿದನು ಮತ್ತು ಎಸ್ ಪಿ ಅವರ ಕಾಲನ್ನು ಹಿಡಿದುಕೊಂಡನು. ಆಗ ಎಸ್ ಪಿ ಮೇಡಂ ಅವರು ಅಂಗಡಿಯ ಮಾಲೀಕನನ್ನು ಮೇಲಕ್ಕೆತ್ತಿ ಎಲ್ಲರ ಮುಂದೆ ಹೇಳಿದರು, ನೋಡಿ ಅಂಕಲ್, ನಿಮಗೆ ತುಂಬ ವಯಸ್ಸಾಗಿದೆ, ನೀವು ನನ್ನ ಕಾಲು ಹಿಡಿದುಕೊಳ್ಳುವುದು ಒಳ್ಳೆಯದಲ್ಲ. ಆದರೆ ಒಂದು ವಿಷಯ, ನೀವು ನನ್ನ ಜೊತೆ ತಪ್ಪಾಗಿ ನಡೆದುಕೊಂಡ ಹಾಗೆ ಬೇರೆ ಯಾರ ಜೊತೆಗೂ ಹಾಗೆ ನಡೆದುಕೊಳ್ಳಬೇಡಿ. ಏಕೆಂದರೆ ಇಲ್ಲಿ ನಿಮ್ಮ ಬಳಿಗೆ ಬರುವ ಎಲ್ಲರೂ ಗ್ರಾಹಕರಾಗಿರುತ್ತಾರೆ. ಗ್ರಾಹಕರು ಭಗವಂತನ ರೂಪವಾಗಿರುತ್ತಾರೆ. ಇಂದಿನಿಂದ ಗ್ರಾಹಕರೊಂದಿಗೆ ಚೆನ್ನಾಗಿ ವ್ಯವಹರಿಸಿ, ನನ್ನ ಜೊತೆ ನಡೆದುಕೊಂಡ ಹಾಗೆ ನಡೆದುಕೊಳ್ಳಬೇಡಿ. ಒಂದು ವೇಳೆ ಇನ್ನು ಮುಂದೆ ನಿಮ್ಮ ವಿರುದ್ಧ ಯಾವುದಾದರೂ ಆರೋಪ ಕೇಳಿ ಬಂದರೆ ನಾನು ಸರಿಯಾದ ಕ್ರಮ ತೆಗೆದುಕೊಳ್ಳುತ್ತೇನೆ. ಆನಂತರ ಯಾರೂ ನಿಮ್ಮನ್ನು ಕಾಪಾಡಲು ಸಾಧ್ಯವಿಲ್ಲ. ಹೀಗೆ ಎಸ್ ಪಿ ಅಂಗಡಿಯ ಮಾಲೀಕರಿಗೆ ವಾರ್ನಿಂಗ್ ನೀಡಿದರು. ಸಿಸಿಟಿವಿ ಸಾಕ್ಷ್ಯವನ್ನು ಪಡೆದು ತಕ್ಷಣ ಪೊಲೀಸ್ ಠಾಣೆಗೆ ಹೊರಟು ಬಂದರು. ಠಾಣೆಗೆ ಬಂದ ಮೇಲೆ ಎಸ್ ಪಿ ಅವರು ಆ ಸಾಕ್ಷಿಯನ್ನು ಎಲ್ಲರ ಮುಂದೆ ಪ್ರಸ್ತುತಪಡಿಸಿದರು. ಈ ಅಧಿಕಾರಿಯ ಮೇಲೆ ಸರಿಯಾದ ಕಾನೂನು ಕ್ರಮವನ್ನು ಜರುಗಿಸಬೇಕು. ಮುಂದೆಂದೂ ತನ್ನ ಜೀವನದಲ್ಲಿ ಈ ರೀತಿಯ ಕೆಲಸ ಮಾಡಬಾರದು. ಇದಾದ ಮೇಲೆ ಅಧಿಕಾರಿಯನ್ನು ತಕ್ಷಣ ಸಸ್ಪೆಂಡ್ ಮಾಡಲಾಯಿತು. ಕೇಸ್ ನಡೆದ ನಂತರ ಅವರಿಗೆ ಮೂರು ವರ್ಷದ ಶಿಕ್ಷೆ ಕೂಡ ಆಯಿತು. ಆನಂತರ ಎಸ್ ಪಿ ಅವರು ಅಂಗಡಿಯ ಮಾಲೀಕರು ಕ್ಷಮೆ ಕೇಳಿ ಮರಳಿ ನೀಡಿದ ಅದೇ ಹಣದಿಂದ ಮತ್ತೊಂದು ಅಂಗಡಿಯಲ್ಲಿ ತಮಗೆ ಇಷ್ಟವಾದ ಸೀರೆಯನ್ನು ಖರೀದಿಸಿದರು.
ಆದರೆ ಮದುವೆಗೆ ಬಂದು ತಲುಪುವಾಗ ಅವರಿಗೆ ತುಂಬಾ ತಡವಾಯಿತು. ಅವರ ಅಣ್ಣ ಏಕೆ ತಡವಾಯಿತು ಎಂದು ಕೇಳಿದಾಗ ಎಸ್ ಪಿ ಅವರು ಎಲ್ಲ ಕಥೆಯನ್ನು ಹೇಳಿದರು. ಈ ಕಥೆಯನ್ನು ಕೇಳಿದ ನಂತರ ಅವರ ಅಣ್ಣ ಹೇಳಿದನು, ನೋಡಮ್ಮ, ಇದು ಒಂದಲ್ಲ ಒಂದು ಅಂಗಡಿಯಲ್ಲಿ ಪ್ರತಿದಿನ ನಡೆಯುವಂತ ಕಥೆಯಾಗಿದೆ. ಪೊಲೀಸರು ಹೀಗೆಯೇ ಮಾಡುತ್ತಾರೆ ಎಂದಾಗ ಎಸ್ ಪಿ ಮೇಡಂ ಹೇಳಿದರು, ನಾನು ಪ್ರತಿಯೊಬ್ಬರನ್ನು ಸುಧಾರಿಸಲು ಸಾಧ್ಯವಿಲ್ಲ. ಆದರೆ ನಾನೆಲ್ಲಿ ಕೆಲಸ ಮಾಡುತ್ತೇನೆಯೋ ನನ್ನ ಸುತ್ತಮುತ್ತ ಇರುವವರನ್ನು ನಾನು ಸುಧಾರಿಸಬಲ್ಲೆ. ಯಾರಿಗೆ ಗೊತ್ತು, ನನ್ನ ಈ ಚಿಕ್ಕ ಪ್ರಯತ್ನ ಮುಂದೊಂದು ದಿನ ದೊಡ್ಡ ಬದಲಾವಣೆಯನ್ನು ತರಬಹುದು. ಯಾವ ಯಾವ ಜಾಗಕ್ಕೆ ನಾನು ಪೋಸ್ಟಿಂಗ್ ಆಗಿ ಹೋಗುತ್ತೇನೆಯೋ ಅಲ್ಲಿರುವ ಎಲ್ಲ ಜನರು ನ್ಯಾಯಬದ್ಧವಾಗಿ ನಡೆದುಕೊಳ್ಳುವುದನ್ನು ಕಲಿಯುತ್ತಾರೆ. ಇಂದು ಎಸ್ ಪಿ ಮೇಡಂ ಅವರು ತನ್ನ ಅಣ್ಣನ ಮದುವೆಯಲ್ಲಿ ಭಾಗವಹಿಸಿ ಪುನಃ ತಮ್ಮ ಡ್ಯೂಟಿಗೆ ಮರಳಿದರು. ಎಲ್ಲಿಯವರೆಗೆ ಅವರ ಡ್ಯೂಟಿ ಪಾಟ್ನಾದಲ್ಲಿ ಇತ್ತೋ ಅಲ್ಲಿಯವರೆಗೆ ಕವಿತಾ ಶರ್ಮಾ ಅವರು ತುಂಬಾ ಪ್ರಾಮಾಣಿಕವಾಗಿ ಕೆಲಸ ಮಾಡಿದರು. ಆ ಸಮಯದಲ್ಲಿ ಪೊಲೀಸರು ಲಂಚವನ್ನು ತೆಗೆದುಕೊಳ್ಳುವುದಕ್ಕಾಗಿ ನೂರು ಬಾರಿ ಯೋಚಿಸಲು ಶುರು ಮಾಡಿದರು. ಏಕೆಂದರೆ ಈ ಕೇಸ್ ಇಂದು ಎಲ್ಲರ ಕಿವಿಗೆ ತಲುಪಿತ್ತು. ಅಂಗಡಿಯಲ್ಲಿ ಕುಳಿತುಕೊಂಡಿದ್ದ ಆ ಜನರ ಗುಂಪು ಈ ವಿಷಯವನ್ನು ಎಲ್ಲ ಕಡೆ ಹರಡಿದ್ದರು. ಪೇಪರ್ನಲ್ಲಿ ಪ್ರಕಟವಾದಾಗಲೂ ಕೂಡ ಎಲ್ಲರ ಬಾಯಲ್ಲಿ ಈ ಕೇಸ್ನ ಬಗ್ಗೆ ಚರ್ಚೆಯಾಗತೊಡಗಿತ್ತು. ಇದರ ಬಗ್ಗೆ ಎಲ್ಲರೂ ಜಾಗೃತರಾದರು. ಸತ್ಯ ಮತ್ತು ಪ್ರಾಮಾಣಿಕತೆಯೊಂದಿಗೆ ಸಾಗುವುದು ಎಂದಿಗೂ ಸುಲಭದ ಮಾತಲ್ಲ. ಪ್ರಾಮಾಣಿಕತೆ ನಮ್ಮನ್ನು ಸರಿಯಾದ ಗುರಿಯನ್ನು ತಲುಪಿಸಲು ಸಹಾಯ ಮಾಡುತ್ತದೆ. ವೀಕ್ಷಕರೇ, ಇದು ಒಂದು ಮಹಿಳಾ ಎಸ್ ಪಿಯ ಸತ್ಯಕಥೆಯಾಗಿದ್ದು ಅವರು ತಮ್ಮ ಕರ್ತವ್ಯ ನಿರ್ವಹಣೆಯ ಮೂಲಕ ಸಮಾಜಕ್ಕೆ ಒಂದು ಸಂದೇಶವನ್ನು ಕೂಡ ನೀಡಿದರು. ಸತ್ಯ, ಪ್ರಾಮಾಣಿಕತೆ, ಕರ್ತವ್ಯ ನಿಷ್ಠೆಯಿಂದ ನಾವು ನಮ್ಮ ಕರ್ತವ್ಯವನ್ನು ನಿರ್ವಹಿಸಿದರೆ ನಾವು ಸಮಾಜದಲ್ಲಿ ಬದಲಾವಣೆಯನ್ನು ತರಲು ಸಾಧ್ಯವಾಗುತ್ತದೆ. ಈ ಕಥೆಯಿಂದ ನಾವು ತಿಳಿದುಕೊಳ್ಳುವುದೇನೆಂದರೆ ಪ್ರಾಮಾಣಿಕತನ, ಕರ್ತವ್ಯ ನಿಷ್ಠೆ ನಮ್ಮ ಜೀವನದಲ್ಲಿ ಎಷ್ಟೊಂದು ಮಹತ್ವಪೂರ್ಣ ಎಂದು ನಮಗೆ ಅರಿವಾಗುತ್ತದೆ. ಎಸ್ ಪಿ ಅವರಂತೆ ನಾವೆಲ್ಲ ನಮ್ಮ ನಮ್ಮ ಕಾರ್ಯಗಳಲ್ಲಿ ಸತ್ಯನಿಷ್ಠೆ, ಪ್ರಾಮಾಣಿಕತೆ ಹೊಂದಿದ್ದರೆ ಬೇರೆಯವರಲ್ಲಿ ಬದಲಾವಣೆಯನ್ನು ತರುವುದಲ್ಲದೆ ನಮ್ಮಲ್ಲಿಯೂ ಕೂಡ ನಾವು ಬದಲಾವಣೆಯನ್ನು ಕಂಡುಕೊಳ್ಳಬಹುದು ಮತ್ತು ಸಮಾಜದಲ್ಲಿಯೂ ಕೂಡ ಬದಲಾವಣೆಯನ್ನು ತರಬಹುದು. ವೀಕ್ಷಕರೇ, ಒಬ್ಬನೇ ಒಬ್ಬ ವ್ಯಕ್ತಿ ದೃಢ ನಿಶ್ಚಯ ಮತ್ತು ಪ್ರಾಮಾಣಿಕತೆಯಿಂದ ಕೆಲಸ ಮಾಡಿದರೆ ಆತ ಒಬ್ಬನಾದರೂ ಕೂಡ ಸಮಾಜದಲ್ಲಿ ಬದಲಾವಣೆಯನ್ನು ತರಬಹುದು ಎಂದು ಕೂಡ ಈ ಕತೆ ಹೇಳುತ್ತದೆ. ಒಬ್ಬ ವ್ಯಕ್ತಿ ಯಾವುದೇ ಪದವಿಯಲ್ಲಿರಲಿ ಇಲ್ಲದಿರಲಿ, ಯಾವುದೇ ಕೆಲಸ ಮಾಡುತ್ತಿರಲಿ, ಅವನೊಬ್ಬನೇ ದೊಡ್ಡ ಬದಲಾವಣೆಯನ್ನು ತರಲು ಸಾಧ್ಯ. ಎಸ್ ಪಿ ಕವಿತಾ ಶರ್ಮಾರಂತೆಯೇ ನಾವು ಕೂಡ ನಮ್ಮ ಜೀವನದಲ್ಲಿ ಸತ್ಯ ಹಾಗೂ ಪ್ರಾಮಾಣಿಕತೆಯಿಂದ ನಡೆದರೆ ನಮ್ಮ ಜೀವನದಲ್ಲಿ ಬದಲಾವಣೆ ತರುವುದರ ಜೊತೆಗೆ ಅಕ್ಕಪಕ್ಕದ ಸಮಾಜದಲ್ಲೂ ಕೂಡ ಸಕಾರಾತ್ಮಕ ಬದಲಾವಣೆಯನ್ನು ತರಲು ಸಾಧ್ಯವಾಗುತ್ತದೆ. ಮತ್ತು ನಾವು ನಮ್ಮ ಯಾವುದೇ ಕೆಲಸದಲ್ಲಿ ಸತ್ಯ ಮತ್ತು ಪ್ರಾಮಾಣಿಕತೆಯೊಂದಿಗೆ ರಾಜಿ ಮಾಡಿಕೊಳ್ಳಬಾರದು. ಮತ್ತು ನಮ್ಮ ಜೀವನದಲ್ಲಿ ಇದೇ ರೀತಿಯ ಕಠಿಣತೆಗಳನ್ನು ಎದುರಿಸಿ ಇನ್ನೂ ಉನ್ನತ ಪಾಠವನ್ನು ಕಲಿಯುತ್ತಾ ಸಾಗಬಹುದು. ನಮ್ಮ ಕಾದಂಬರಿ ಯೂಟ್ಯೂಬ್ ವಾಹಿನಿಯ ಮುಖ್ಯ ಉದ್ದೇಶ ಕೇವಲ ಮನೋರಂಜನೆ ಮಾತ್ರ ಅಲ್ಲದೆ ಜೀವನಕ್ಕೆ ಸಂಬಂಧಪಟ್ಟ ಮಹತ್ವಪೂರ್ಣ ನೀತಿ ಪಾಠಗಳ ಕಲಿಕೆ ಕೂಡ ಇದರಲ್ಲಿ ಅಡಗಿರುತ್ತದೆ. ಅದು ನಿಮ್ಮ ಜೀವನದಲ್ಲಿ ಸಕಾರಾತ್ಮಕ ಬದಲಾವಣೆಯನ್ನು ತರಲು ಸಾಧ್ಯ. ಎಲ್ಲಿದ್ದರೂ ಜಾಗರೂಕರಾಗಿರಿ, ಸುರಕ್ಷಿತವಾಗಿರಿ. ಕಾದಂಬರಿ ಯೂಟ್ಯೂಬ್ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಕೊಡುವ ಒಂದೊಂದು ಲೈಕ್ ನಮಗೆ ಇನ್ನೂ ಉತ್ತಮ ಕಥೆಗಳನ್ನು ಪ್ರಸಾರ ಮಾಡಲು ಪ್ರೋತ್ಸಾಹ ನೀಡಿದಂತೆ ಆಗುತ್ತದೆ. ಮುಂದಿನ ಕಥೆಯೊಂದಿಗೆ ಭೇಟಿಯಾಗೋಣ. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು.